ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlogs. So ತುಂಬ ಅಂದರೆ ಒಂದು 5 ದಿನ ಆಯಿತು ವ್ಲಾಗ್ ಬಿಟ್ಟು. ಏನಕ್ಕೆ ಅಂದರೆ ಎರಡು ರೀಸನ್ನು. ಸೊ ಒಂದು ಬಂದ್ಬಿಟ್ಟು ನಮ್ಮ ಚೆರಿಗೆ ಹುಷಾರಿಲ್ಲ, ಮತ್ತೆ ಅದೇನಂದರೆ ಬಿಟ್ಟು ಬಿಟ್ಟು ಜ್ವರ ಬರ್ತೈತೆ ನೋಡ್ರಿ. ಇವಾಗಲೂ ಅಷ್ಟೇ ಸಪ್ಪಗೆ ಮಲಗ್ಬಿಟ್ಟೈತೆ.
ಇಲ್ಲ, ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿದ್ವಿ, ಮತ್ತು ಬ್ಲಡ್ ಚೆಕ್ ಎಲ್ಲ ಮಾಡಿಸಿದ್ವಿ ನಾವು.
ಏನೂ ಇದಿಲ್ಲ, ಬಟ್ ಜ್ವರ ಬಿಟ್ಟು ಬಿಟ್ಟು ಬರ್ತಿದೆ ಅಷ್ಟೇ.
ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು.
ಅದು ಕೆಲವು ಟೈಮ್ ಆಗುತ್ತಂತೆ ಈ ಬ್ರೀಡ್ಗಳಿಗೆ. ಸೊ ಅದರಿಂದ ಅದೇ ಅವಂದೇ ನಮಗೆ ಟೆನ್ಷನ್ ಆಗ್ಬಿಟ್ಟಿತ್ತು ಅರ್ಧ. ಇಷ್ಟು ಅಂದರೆ ಭಯ ಆಗ್ಬಿಡುತ್ತೆ ಪ್ರಾಣಿಗಳಿಗೆ ಏನಾರು ಆಯಿತು ಅಂದರೆ. ನಾವು ಸಾಕೋ ಪ್ರಾಣಿ ಅದೊಂದು ನಮ್ಮನೆ ಮಗು ಥರ ನಾವು ನೋಡೋದು. ಸೊ ಭಯ ಆಗುತ್ತೆ.
ಇನ್ನೊಂದು ರೀಸನ್ ಏನು ಅಂದರೆ, ತುಂಬ ಜನ ಫ್ಯಾಮಿಲಿ ಬಗ್ಗೆ ತುಂಬ ಜನ ನೆಗೆಟಿವ್ ಆಗಿ ಮಾತಾಡ್ತೀರಾ. ಅದು ಹೆಂಗಾಗುತ್ತೆ ಅಂದರೆ, ನಾವು ಕೇಳೋರು, ನಾವು ಇವಾಗ ನಾವು ಅನ್ಕೊಂಬಿಡ್ತೀವಿ, ಬಿಡೋ ಅವೆಲ್ಲ ನೆಗೆಟಿವ್ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಅಂತ.
ಏನಂದರೆ
ಅದನ್ನು ನಮ್ಮ ತಾಯಿ ನಮ್ಮ ತಂದೆಯವರೆಲ್ಲ ನೋಡ್ತಿರ್ತಾರಲ್ಲ.
ಸೊ ಫ್ಯಾಮಿಲಿಲಿ ಕಮೆಂಟ್ಸು ಎಲ್ಲರೂ ನೋಡ್ತಾರೆ.
ಸೊ
ಸೊ ಕೆಲವೊಬ್ಬರು ಅಲ್ಲ, ಕೆಲವೊಬ್ಬರು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬಟ್ ಫ್ಯಾಮಿಲಿ ಅಂತ ಬಂದಾಗ ನಾವು ನಿಮ್ಮ ಫ್ಯಾಮಿಲಿಗೆ ಬೈಯೋದು ಒಂದು ಸೆಕೆಂಡು. ಸೊ ಒಂದೇ ಒಂದು ಸೆಕೆಂಡು ನಾವು ಮಾತು ಬೈಬೇಕು ಅಂತ ನಾವು ಬೈದರೆ ಸೊ ಬೇಡ. ನೀವು ಬಂದು ಈ ಏನಂತಾರೆ ಈ ಕಚಡವಾಗಿ ಕಮೆಂಟ್ಸ್ ಮಾಡ್ತೀರಾ ಅಂದರೆ ಸೊ
ಏನೋ ಒಂಥರ ಕೆಲವ್ರು ಮಾಡ್ತೀರ ತುಂಬ ಏನಂದರೆ ಮನ್ಸಿಗೆ ಬೇಜಾರಾಗೋ ಥರ ಅಂತೆಲ್ಲ ಮಾಡ್ತೀರಾ. ಅದೊಂಥರ ಹೆಂಗಾಗ್ಬಿಡುತ್ತೆ ಅಂದರೆ, ನಾವು ಇವಾಗ ಹೇಳ್ತೀವಿ ಏನದು ಬಿಟ್ಟಾಕು ಇಂಥವ್ರು ಸಾವಿರ ಬರುತ್ತೆ ಕಮೆಂಟು, ಅದು ತಲೆ ಕೆಡ್ಸ್ಕೋಬಾರ್ದು ಅದು ಅಂತ ನಾವು ಸುಮ್ಮನಾಗ್ಬಿಡ್ತೀವಿ. ಬಟ್ ಪೇರೆಂಟ್ಸ್ ನಮ್ಮ ಮನೆಯವರು
ಏನು ಗೊತ್ತಾ, ಅದೇ ನಾವು ಈ ಜನ್ರೇಷನ್ ಅವರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿರೋರು ನಮಗೆ ಗೊತ್ತು. ಸೊ ನಾವು ಅದೆಲ್ಲ ಯಾಕೇರೆ ಮಾಡದೆ ಮುಂದಕ್ಕೆ ಹೋಗ್ಬಿಡ್ತೀವಿ. ಬಟ್ ಪೇರೆಂಟ್ಸ್ ಇರ್ತಾರಲ್ಲ, ಪೇರೆಂಟ್ಸ್ಗಳಿಗೆ ಅದು ತುಂಬಾ ಎಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ ತುಂಬ.
ಸೊ ಫ್ಯಾಮಿಲಿಗೆ ಎಫೆಕ್ಟ್ ಆಗುತ್ತೆ.
ಮತ್ತು ನಾವು ಇನ್ನೊಂದು ವ್ಲಾಗ್ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತೀವಿ ನಡುವೆ, ಏನಕ್ಕೆ ಅಂದರೆ ಈ ಥರ.
ಆಮೇಲೆ ಇನ್ನೊಂದೇನೆಂದರೆ ಗೊತ್ತು, ನಾವೆಲ್ಲ ನಮ್ಮ ಮನೆ ಪರಿಸ್ಥಿತಿನ ತೋರಿಸಿದ್ದೀವಿ. ಅಂದರೆ ಈಗ ಸದ್ಯಕ್ಕೆ ಮನೇನ ರೆಡಿ ಮಾಡಿಸ್ತಾ ಇದ್ದೀವಿ ಮತ್ತೆ ಒಂದೊಂದಾಗಿ. ಈಗ ನೋಡಿ ಹೋಮ್ ಥಿಯೇಟರ್ನ ರೆಡಿ ಮಾಡಿಸ್ತಾ ಇದ್ದೀವಿ. ಅದೆಲ್ಲ ಗೊತ್ತಿದ್ದು ಏನು ಗೊತ್ತಾ, ಈಗ ಒಂದು ಅಲ್ಲಿರೋ ಸಾಮಾನುಗಳನ್ನ ಕೆಳಗಡೆ ಅಲ್ಲಲ್ಲೇ ಇಡಬೇಕಾಗುತ್ತೆ. ಸೊ ಅದನ್ನು ಏನು ಮಾಡ್ತೀರಾ ನಿಮ್ಗೆ ನೆಟ್ಟಿಗೆ ಮನೆ ಇಟ್ಕೊಳಕ್ಕೆ ಬರಲ್ಲ, ಅದು ಮಾಡೋಕ್ಕೆ ಬರಲ್ಲ. ಸೊ ಗೊತ್ತಿದ್ದು ಗೊತ್ತಿದ್ದು ಮಾತಾಡ್ತೀರಲ್ಲ. ಸೊ ಅಂಥವ್ರಿಗೆ ಏನು ಹೇಳಬೇಕು ಅಂತಲೇ ನಮಗೆ ಗೊತ್ತಾಗಲ್ಲ ಫಸ್ಟ್ ಆಫ್ ಆಲ್. ಇಲ್ಲ ಅಂದರೆ ಹಳೆ ವ್ಲಾಗ್ಸ್ ನೋಡದೆ ಬಂದು ಸುಮ್ಮನೆ ಹಂಗೆ ಮಾಡಿಬಿಡ್ತೀರಾ, ಏನು ಏನು ಗೊತ್ತಾಗಲ್ಲ. ಸೊ ಯೋಚನೆ ಮಾಡಬೇಕು. ಇನ್ನೊಬ್ಬರು ಬಗ್ಗೆ ಮಾತಾಡೋದಕ್ಕೂ ಇನ್ನೊಬ್ಬರು ಫ್ಯಾಮಿಲಿ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನಮ್ಮ ಫ್ಯಾಮಿಲಿ ನೆಟ್ಟಿಗಿದೆಯಾ, ನಮ್ಮ ಫ್ಯಾಮಿಲಿಲಿ ನಾವೆಷ್ಟು ನೆಟ್ಟಿಗಿದ್ದೀವಿ, ನಮ್ಮ ಫ್ಯಾಮಿಲಿಲಿ ಯಾರಪ್ಪ ನೆಟ್ಟಿಗಿದ್ದಾರೆ ಅಂತ ತಿಳ್ಕೊಬೇಕು.
ಹ್ಞೂ. ಅಲ್ಲ, ಈಗ ನಾವು ಇವಾಗ ವಿಡಿಯೋ ಮಾಡ್ತೀವಿ ಅಂದರೆ ನಾವು ಒಳ್ಳೆತನದಿಂದನೇ ತೋರ್ಸೋದಕ್ಕೆ ಟ್ರೈ ಮಾಡ್ತೀವಿ. ಬಟ್ ಅದರಲ್ಲೂ ಹುಡುಕ್ತೀರಾ, ಏನಾದರೂ ಒಂದು ಝೂಮ್ ಮಾಡಿ ಝೂಮ್ ಮಾಡಿ ಹುಡುಕ್ತೀರಾ, ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡ್ತೀರಾ.
ಕೊಂಕದೇ ಈಗ ನೋಡ್ರಿ, ಈಗ ಬೇಕಾದ್ರೆ ಅಲ್ಲಿ ಬಟ್ಟೆ ಹಾಕಿ ಅವನಲ್ಲ, ಇವಾಗ ಡ್ರೆಸ್ ಚೇಂಜ್ ಮಾಡಿ ಮಲಗೋದಕ್ಕೆ ಸುಮ್ಮನೆ ಅಲ್ಲಿ ಇಟ್ಟ ಅಂದರೆ ನಾಳೆ ಒಗ್ಯಕ್ಕೆ ಹಾಕಬೇಕು, ಅದಕ್ಕೂ ಮತ್ತೆ ಮಾಡೋರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ.
ಮನೆ ಅಂದರೆ ಏನು? ಹ್ಞೂ
ಸೊ ಅಂದರೆ ಹೇಳೋದು, ಸೊ ಫ್ಯಾಮಿಲಿಯಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಸೊ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಅಷ್ಟೆಲ್ಲ ಸಪೋರ್ಟ್ ಮಾಡ್ತಾರೆ ವ್ಲಾಗ್ ಮಾಡೋದಕ್ಕಾಗಲಿ.
ಹ್ಞೂ.
ಸೊ ಅಮ್ಮ ವ್ಲಾಗ್ ಮಾಡಬೇಕು, ಡ್ಯಾಡಿ ವ್ಲಾಗ್ ಮಾಡಬೇಕು ಅಂದರೆ ಟಕ್ಕನಂಗೆ ಅವರೇ ಹಾಂ ಸರಿ ಮಾಡಿರಿ ಮಾಡಿರಿ ಏನೋ ಒಂದು ರೆಡಿ ಆಗಿಬಿಡ್ತಾರೆ. ಸೊ ಹಂಗಿದ್ದಾಗ
ಮೊನ್ನೆ ಕರೆದಾಗ ಹಂಗೆ ಅಂದರು, ಅಯ್ಯೋ ಬೇಡ ಬಿಡು ಬೇಡ ಬಿಡು, ನಾನು ಬರಲ್ಲ, ಬೇಡ ಬೇಡ.
ಏನೇನೋ ನೆಗೆಟಿವ್ ಆಗಿ ಮಾತಾಡ್ತಾರೆ, ಆ ಥರ ಎಫೆಕ್ಟ್ ಆಗಿಬಿಡುತ್ತೆ. ಏನು ಗೊತ್ತಾ, ಈ ಥರ ಎಲ್ಲರಿಗೂ ನೀವು ನೆಗೆಟಿವ್ ಆಗಿ
ಅಲ್ಲ, ನಾವು ಇನ್ನೊಂದು ಹೇಳ, ನಾವು ಎಷ್ಟೇ ಹೇಳಿದ್ರು ಏನೇ ಮಾಡಿದ್ರು ಕೆಟ್ಟ ಕಮೆಂಟ್ ಹಾಕೋರು ಇದ್ದೇ ಇರ್ತಾರೆ.
ನೆಗೆಟಿವ್ ಮಾಡೋರು ಇದ್ದೇ ಇರ್ತಾರೆ ಗೊತ್ತು.
ಬಟ್ ಎಲ್ಲರೂ ಒಂದೇ ಸತಿ ಆ ಥರ ಮಾಡಿದಾಗ ಬೇಜಾರಾಗುತ್ತೆ.
ಆಮೇಲೆ ಇನ್ನೊಂದು ಏನಂದರೆ, ಸೊ ಆದಷ್ಟು ಬೇಗ ಒಂದು 30K subscribers ಮಾಡಿಸಿ.
ನಾವು ಎಷ್ಟು ಹಂಗೂ ನಾವು ಮೊನ್ನೆಯಿಂದ ಮಾತಾಡ್ಕೊಂಡ್ವಿ ನಾನು ಅರ್ಜುನ್, ಏನಂತ ನೋಡೋ, ಯಾವುದೇ ಕಾರಣಕ್ಕೂ ಇನ್ನು ನಮ್ಗೆ ಅಷ್ಟು ಜನ ಸಪೋರ್ಟ್ ಮಾಡ್ತಾರೆ ಪಾಪ, ವ್ಲಾಗ್ ಹಾಕಿ ವ್ಲಾಗ್ ಹಾಕಿ ಅಂತ, ಅವ್ರಿಗೆ ಡಿಸಪಾಯಿಂಟ್ ಮಾಡೋದು ಬೇಡ ಅಂತ ನಾವು ಡೈಲಿ ಒಂದಿನ ಬಿಟ್ಟು ಒಂದಿನ ವ್ಲಾಗ್ ಹಾಕ್ತಾಯಿದ್ದೀವಿ.
ಹೌದು. ಸೊ ಇನ್ನೊಂದು ಏನಾಗುತ್ತೆ ಗೊತ್ತಾ, ನಮಗೆ ನಮ್ಮ ಫ್ಯಾಮಿಲಿಲಿ ಇವಾಗ 4 ಜನ ನಾವು. ಇವಾಗ ಅಮ್ಮ ಡ್ಯಾಡಿ ಅವು ಏನೋ ಒಂದು ನಮ್ಮ ಆಫೀಸಲ್ಲಿ ಏನೋ ಒಂದು ಕೆಲಸ ಇರುತ್ತೆ ಅಂದ್ಬಿಟ್ಟು ಅವರಿಬ್ಬರು ಹೋಗ್ತಾರೆ, ಅಲ್ಲಿ ಬ್ಯುಸಿ ಆಗೋದಾಗ ನಾವಿಬ್ಬರೇ ಹೋಗ್ತೀವಿ. ಸೊ ಇಲ್ಲ ಇವಾಗ ನಾನು ಇವನಿಬ್ಬರು ವರ್ಕ್ ಮಾಡ್ತಾಯಿದ್ದೀವಿ. ಸೊ ತುಂಬ ಜನ ಕೇಳಿದ್ರಿ,
ಮತ್ತು ಅದೊಂದು ಹೇಳ್ಬಿಡೋಣ, ನಮ್ಮ ಕೆಲಸ ಏನು ಎತ್ತ ಅಂತ ಕೇಳ್ತೀರಾ.
ಆಮೇಲೆ ಮರ್ತೋಗುತ್ತೆ ಅದೇನೆ.
ಈಗ ನಾವು ರೀಸೆಂಟಾಗಿ ಮಾಡ್ತಿರೋದು ಬಂದು ಗ್ರಾಫಿಕ್ ಡಿಸೈನಿಂಗು, ಇಬ್ಬರು ಮಾಡ್ತಾ ಇರೋದು ಅದೇ,
ಗ್ರಾಫಿಕ್ ಡಿಸೈನಿಂಗ್ ಇಬ್ಬರೂ. ಸೊ ಇದು ನಮ್ಮ ಕೆಲಸ. ಸ್ಯಾಲ್ರಿನೂ
ವರ್ಕ್ ಫ್ರಮ್ ಹೋಮೇ ಮಾಡ್ತಿರೋದು ಇಬ್ಬರು.
ಅಷ್ಟೇ, ಒಳ್ಳೆ ಸ್ಯಾಲ್ರಿನೇ ಇದೆ.
ಹ್ಞೂ
ಸೊ ಇವಾಗ ನಾವಿಬ್ಬರು ವರ್ಕ್ ಮಾಡ್ತಿದ್ದೀವ, ಸೊ ನಮಗೆ ಕೆಲಸ ಅದು ಇದು ಅಂತಂದರೆ ನಾವು ಬ್ಯುಸಿಯಾಗಿ ಹೋಗ್ತೀವಿ.
ಹ್ಞೂ.
ಸೊ ಇರೋಷ್ಟರಲ್ಲಿ ಕಂಟೆಂಟ್ ಮಾಡಿ ಈಗ ಮಾಡ್ತಿರೋದು ಸ್ವಲ್ಪ ಕಷ್ಟ ಆಗ್ತಿದೆ ಅಷ್ಟೇ. ಆದ್ರೂ ಸೊ ನಿಮಗೋಸ್ಕರ ಡಿಸಪಾಯಿಂಟ್ ಆಗಬಾರ್ದು ಅಂದ್ಬಿಟ್ಟು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ. ಇನ್ನು ಒಂದು 2 ಡೇಸ್ ವೆಯ್ಟ್ ಮಾಡಿ.
ನಿಜವಾಗ್ಲೂ ಒಳ್ಳೆ ಸುದ್ದಿ ಕೊಡ್ತೀವಿ, ಒಳ್ಳೆ ನ್ಯೂಸೇ ಕೊಡ್ತೀವಿ.
ಹೌದು.
ಸೊ ಅಂದರೆ
ಸೊ ಈ ವ್ಲಾಗ್ ಆದಮೇಲೆ ನೆಕ್ಸ್ಟು ಬರೋ ವ್ಲಾಗಲ್ಲೇ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಒಂದೊಳ್ಳೆ ನ್ಯೂಸ್ ಕೊಡ್ತೀವಿ.
ಒಂದು ಒಳ್ಳೆ ನ್ಯೂಸ್ ಕೊಡ್ತೀವಿ. ಬಟ್ ನಮಗೆ ಇನ್ನೂ ಏನು ಗೊತ್ತಾ, ನಿಜವಾಗ್ಲೂ ತುಂಬ ಬೇಜಾರಿಂದ ಹೇಳ್ತಿರೋದು ಏನಂದರೆ, ನಮಗೆ ಸಪೋರ್ಟು ಕೊಡ್ತೀರಾ, ಬಟ್ ಅಷ್ಟು ಸಪೋರ್ಟೇ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಹೌದು, 30,000 ಆಲ್ಮೋಸ್ಟು
28,600 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಒಂದಿದ್ದಾರೆ.
681. ಸೊ 30,000 ಮಾಡಿಸೋದಕ್ಕೆ ಒಂದು ತಿಂಗಳಿಂದ ಮಾಡಿಸ್ತಾನೇ ಇಲ್ಲಪ್ಪ.
ಮತ್ತು ಇನ್ನೊಂದು ತುಂಬ ಬೇಜಾರಾಗುತ್ತೆ, ಏನಕ್ಕೆ ಅಂದರೆ ನಾವು ಅಷ್ಟು ಎಫರ್ಟ್ ಹಾಕಿ, ಅಷ್ಟು ಎಫರ್ಟ್ ಹಾಕಿ ನಾವು ಮಾಡ್ತೀವಿ ವ್ಲಾಗೆಲ್ಲ.
3 ವರ್ಷದಿಂದನೂ ಸತತವಾಗಿ ಎಫರ್ಟ್ ಹಾಕ್ತಾನೆ ಇದ್ದೀವಿ. ಅಲ್ಲ ಅಂದರೆ ಆಲ್ಮೋಸ್ಟು ಒಂದು ತಿಂಗಳಾಗೋಯ್ತು ನೀವು ಅಂದರೆ
ಈಗ ಕೆಳಗಡೆ ಹೋಗೋಣ,
28,600 ಆಗಿ ಒಂದು ತಿಂಗಳಾಗೋಯ್ತು. ಇನ್ನು 1400 ಸಬ್ಸ್ಕ್ರೈಬರ್ಸು ಆದರೆ 30,000 ಆಗ್ಬಿಡುತ್ತೆ. ಸೊ ನೀವು ಬೇಗ ಬೇಗ ಮಾಡಿಸಿ, ನೀವು ಮಾಡಿದಷ್ಟು. ಈಗ ನೋಡೋಣ, ನೆಕ್ಸ್ಟು ಒಂದೊಳ್ಳೆ ಸಿಹಿ ಸುದ್ದಿ ಬೇಕು ಅಂದರೆ, ಆ ವ್ಲಾಗು ನಿಮಗೆ ಬೇಕು ಅಂದರೆ
ನಮಗೆ ಸಪೋರ್ಟ್ ಮಾಡಿ.
29K ಮಾಡಿಸಿ,
29K 30ನೇ ಮಾಡಿಸ್ಬಿಡಿ, ಏನೋ ನೋಡಿ ಸ್ವಲ್ಪ ನಮ್ಮನ್ನು.
ಅದೇ ಮಾಡಿಸ್ಬಿಡಿ. ಅದೇ. ಸೊ ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, ಹಂಗೆ ನಮಗೂ ಸಪೋರ್ಟ್ ಮಾಡಿ. ನಮಗೆ ಅಂತಲ್ಲ, ಎಲ್ಲ ಯಾರೇ ಹೊಸ್ದಾಗಿ ಯೂಟ್ಯೂಬ್ ಮಾಡಿದ್ರು ಅವ್ರಿಗೆ ಸಪೋರ್ಟ್ ಮಾಡಿ. ಸೊ ಏನು ಗೊತ್ತಾ, ನೀವು ಮಾಡೋ ಸಪೋರ್ಟೇ ತುಂಬ ಜನಕ್ಕೆ ಒಂದು ಲೈಫ್ ನಡೀತಿರುತ್ತೆ, ಒಂದು ಜೀವನ ನಡೀತಿರುತ್ತೆ. ನಿಮ್ಮನ್ನು ನಂಬ್ಕೊಂಡು, ಅಂದರೆ ನೀವುಗಳೇ ಇವಾಗ ನೀವುಗಳಿದ್ರೇ ನಾವು ಈಗ ಏನು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇದ್ದಾರೋ, ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಇದ್ದಾರೋ, ಸೊ ನಾವೇನೇ ದುಡಿದ್ರು ಯೂಟ್ಯೂಬಲ್ಲಿ, ನಾವೇನೇ ಮಾಡಿದ್ರು ನಿಮ್ಮಿಂದ, ನೀವು ಕೊಟ್ಟಿರೋದು, ನೀವು ಕೊಡ್ತಿರೋದು, ನೀವು ಕೊಡೋದು. ಸೊ ಹಂಗನ್ಬಿಟ್ಟು ಅಂದರೆ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ಏನೂ ಆಗೋದೇ ಇಲ್ಲ, ಯಾರು ಏನು ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಸೊ ಹೇಳೋದು, ನೀವು ಬೆಳೆಸಿದ್ರೆ ಬೆಳಿತೀವಿ, ಇಲ್ಲಾಂದರೆ ಅಷ್ಟೇ.
ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅದೇ. ಸೊ ನಾವೇ ಅಲ್ಲ, ಎಲ್ಲರ ಲೈಫು ಹಂಗೇನೆ.
ಏನಂದರೆ ಇದು ಹೇಳ್ಬೇಕಿತ್ತು, ತುಂಬ ಬೇಜಾರಾಗ್ಬಿಟ್ಟಿತ್ತು. ಏನಕ್ಕೆ ಅಂದರೆ 30,000 ಸಬ್ಸ್ಕ್ರೈಬರ್ಸ್ ಮಾಡಿಸ್ತಿಲ್ಲ ನೀವು. ಮತ್ತು ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರು ವೀಡಿಯೋ ನಾವು ಅಂದ್ಕೊಂಡಂಗೆ ರೀಚ್ ಆಗ್ತಿಲ್ಲ. ಸೊ ಅದು ತುಂಬ ಬೇಜಾರಾಗ್ತಿದೆ.
ಅಂದರೆ ಇಲ್ಲ, ತುಂಬ ಜನ ಎಕ್ಸ್ಪೆಕ್ಟ್ ಮಾಡೋದು ಗೊತ್ತು ನಮಗೆ. ಸೊ ಏನು ಅಂತ
ಅಲ್ಲ, ಆದರೂ ನಾವು ಅಷ್ಟೊಂದೇನು ಬೇಜಾರು ಮಾಡಲ್ಲ ನಿಮಗೆ, ವ್ಲಾಗಲ್ಲಿ ಒಳ್ಳೆ ಕಂಟೆಂಟೇ ಕೊಡ್ತೀವಿ. ಬಟ್ ನೀವು
ಸೊ ಫನ್ ಇರುತ್ತೆ ವ್ಲಾಗು. ಅಂದರೆ ಕೆಲವೊಂದು ಹೌದು, ನಾವು ಒಪ್ಕೊತೀವಿ, ಕೆಲವೊಂದು ಬೋರಿಂಗ್ ಆಗಿ ಇರ್ಬೋದು. ಏನಕ್ಕೆ ಅಂದರೆ ಯಾರು ಇಲ್ದಿರೋ ಟೈಮಲ್ಲಿ, ಬಟ್ ನಾವು ಹಾಕ್ಲೇಬೇಕು, ನಮ್ಮ ಕೆಲಸ ಅದು. ಸೊ ವ್ಲಾಗ್ ಮಾಡಲೇಬೇಕು. ಬಟ್ ಆಟ ಯಾಕೋ ಅಂದ್ಬಿಟ್ಟು ಇಂಜೆಕ್ಷನ್ ಕೊಡ್ಸ್ಕೊಂಬಂದಿದ್ದೆ, ಆಟ ಆಡ್ತೈತೆ ಎಲ್ಲ ಇಲ್ಲಿ.
ಇಲ್ಲಿ.
ಸೊ ಏನಂದ್ರೆ ನಮ್ಮ ಕೆಲಸ, ಸೊ ಇದು ವ್ಲಾಗ್ ಅನ್ನೋದು ಒಂದು ನಮ್ಮ ಕೆಲಸನೇ. ಸೊ ನಿಮಗೂ ಒಂದಷ್ಟು ಜನ ಕಾಯ್ತಾ ಇರ್ತೀರಲ್ಲ, ಸೊ ಅವ್ರಿಗೂ ಡಿಸಪಾಯಿಂಟ್ ಆಗಬಾರ್ದು ಅಂತಲೇ ಏನಿದ್ರು ಹಾಕ್ಬಿಡ್ತೀವಿ ಕೆಲವು ಟೈಮಲ್ಲಿ.
ಹೌದು.
ಬಟ್ ಕೆಲವೊಂದು ವ್ಲಾಗು ತುಂಬ ಚೆನ್ನಾಗಿರುತ್ತೆ, ನಮಗೆ ಅನಿಸುತ್ತೆ.
ಹೌದು.
ಸೊ ಅದಕ್ಕೆ ಸಪೋರ್ಟ್ ಕಮ್ಮಿ ಆಗೋಗುತ್ತೆ.
ಸೊ ಇನ್ನೊಂದು, ಎಲ್ಲರೂ ದಯವಿಟ್ಟು ಬ್ಲಾಗ್ನ ನೋಡಿ, ದಯವಿಟ್ಟು ನೋಡಿ ಬ್ಲಾಗ್. ಇದೊಂದು ಹೇಳಬೇಕಿತ್ತು, ಅದಕ್ಕೆ ಹೇಳಿದ್ವಿ.
ಸೊ ಜಾಸ್ತಿ ಆಗೋಯ್ತು ಮಾತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ಒಂದೊಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ.
ಕಂಟೆಂಟಲ್ಲಿ ಜೊತೆ ಸಿಗ್ತೀವಿ.
ಬೇಗ ನೋಡೋಣ, ಈಗ ಎಷ್ಟು ಸಬ್ಸ್ಕ್ರೈಬರ್ಸ್ ಮಾಡಿಸ್ತೀರಾ ನೋಡ್ತೀವಿ. ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನೀವೆಲ್ಲರ ಮುಂದೆ ಸಿಗೋವರೆಗೂ
Bye bye, take care, love you all.
love you all. ಆಮೇಲೆ ಯಾರಿಗೂ ನೆಗೆಟಿವ್ ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆದಷ್ಟು ಒಳ್ಳೇದು ಮಾಡಿರಿ, ಆದರೆ ನಿಮ್ಮ ಕೈಯಲ್ಲಿ ಸಹಾಯ ಮಾಡಿ, ಇಲ್ಲ ಅಂದರೆ ನಮ್ಮ ಕೆಲಸ ನಾವು ನೋಡ್ಕೊಂಡು ಸುಮ್ಮನಿರೋಣ. Bye bye, take care, love you all.